ಆರ್ಯ, ಕಣ್ಮುಚ್ಚು.
ನಾವು ಹೊಡ್ಯಾಕನು ಹಿಂದ ಮುಂದೆ ಮಾಡ್ಕೊತಿರ್ತೀವಿ. ಈಗ ಅವ್ರು ಇರೋಂಗಿಲ್ಲ, ಬಿಡೋಂಗಿಲ್ಲ. ಬಡ ಬಡ ಸುಮ್ಮನೆ ತೋರಿಸಿ ತಗದ
Wish you happy birthday to you.
ಇಲ್ಲ ಒಂದು ಮಾತು ಹೇಳೋದ ಮೊದ್ಲ.
Thank you.
ಇಷ್ಟ ಆಯ್ತಾ?
ಅವ ಏನು ಬೇರೆ ಮಾಡಿಲ್ಲ.
ಇಲ್ಲೋಡಿಲಿ, ಇಲ್ಲೋಡಿಲಿ. Happy birthday.
Thank you.
ಚೆನ್ನಾಗಿದೆಯಾ?
ಅವ್ರೇ ಅಂತಾರ.
ಹಾಯ್, ಹಲೋ, ನಮಸ್ಕಾರ. Welcome back to my vlogs. ಇವತ್ತಿನ ವ್ಲಾಗಲ್ಲಿ ನನ್ನ ಮಗ ಆರ್ಯನ್ ಬರ್ತ್ಡೇ ಸೆಲೆಬ್ರೇಷನ್ ಯಾವ ಥರ ಇದೆ ಅಂಥೇಳಿ ನೋಡೋಣ. ನನ್ನ ಮಗನಿಗೆ ಇವತ್ತು ಕಂಪ್ಲೀಟಾಗಿ ಆರು ವರ್ಷ ತುಂಬಿದೆ. ಸೊ ಹಾಗಾಗಿ ಅವನ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಲಾಸ್ಟ್ ಇಯರ್ ಕೂಡ ಇದೇ ಮನೇಲಿ ನಾವು ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಬರ್ತಡೇಗೆ ಅಂಥೇಳಿ ಪ್ರಿಪ್ರೇಷನ್ ಅಷ್ಟೇನು ಜೋರಾಗಿ ಮಾಡಲಿಲ್ಲ, ಸಿಂಪಲ್ಲಾಗೇ ಮಾಡಿದ್ವಿ. ಯಾಕಂತಂದರೆ ಲಾಸ್ಟ್ ಇಯರ್ ಬರ್ಡೇನ ಸ್ವಲ್ಪ ಜೋರಾಗಿ ಮಾಡಿದ್ದೆ. ಸೊ ಹಾಗಾಗಿ ಈ ಸಲ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಸ್ಕೂಲಲ್ಲಿ ನಾನಿವತ್ತು ಈ ಸಲ ಎಕ್ಲೇಸ್ ಚಾಕ್ಲೇಟ್ನ ಕಳಿಸಿದ್ದೆ. ಯಾವಾಗಲೂ ಕೂಡ ಅವನಿಗೆ ಅವನ ಫೇವ್ರೇಟ್ ಏನಂತಂದರೆ ಜೆಲ್ಲಿ ಚಾಕ್ಲೇಟ್ ಇಷ್ಟ, ಸ್ಟ್ರಾಬೆರಿ ಫ್ಲೇವರಿಂದು. ನಾನು ಈ ಸಲ ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ ಎಕ್ಲೇರ್ಸ್ ಕಳಿಸಿದ್ದೆ. ಆ ಚಾಕ್ಲೇಟ್ಗಳನ್ನೆಲ್ಲ ಸ್ಕೂಲಲ್ಲಿ ಕೊಟ್ಟಿದ್ದ ಹಾಗೆಯೇ ಸಂಜೆ ಮನೆಯಲ್ಲಿ ಸಿಂಪಲಾಗಿ ಒಂದು ಕೇಕ್ ಕಟ್ಟಿಂಗ್ನ ನಾವು ಇಟ್ಕೊಂಡಿದ್ವಿ. ವೆನಿಲಾ ಫ್ಲೇವರಲ್ಲಿ ನನ್ನ ಹಾರ್ಟ್ ಶೇಪಲ್ಲಿರುವಂತಹ ಕೇಕನ್ನು ಅಮ್ಮೀಸ್ ಪೇಸ್ಟ್ರಿ ಅಂತ ಹೇಳ್ಬಿಟ್ಟು ಮಾರ್ಕೆಟ್ ರೋಡಲ್ಲಿ ಒಂದು ಬೇಕ್ರಿ ಇದೆ, ಅಲ್ಲಿಂದ ಕೇಕ್ನ ತರಿಸಿದೆ. ಇನ್ನು ಡೆಕೋರೇಷನಿಗೆ ನಾನು ವಾಲ್ ಹ್ಯಾಂಗರ್ ಹಾಗೆಯೇ ನೆಟ್ಟೆಡ್ ಕ್ಲಾಸಿಂದ ಈ ಥರ ರೆಡಿ ಮಾಡಿದ್ದೀನಿ. ಹಾಗೆಯೇ ಗಿಫ್ಟ್ ಮೇಲ್ಗಡೆ ಫ್ಲವರ್ಸ್ ಮಾಡ್ತಾರಲ್ಲ, ಅದನ್ನು ಅಲ್ಲಲ್ಲಿ ಅಂಟಿಸಿ ಮತ್ತು ಒಂದು ಬ್ಲ್ಯಾಕ್ ಹಾಗೆಯೇ ಗೋಲ್ಡನ್ ಕಾಂಬಿನೇಷನಲ್ಲಿ ಬಲೂನ್ಸ್ನು ಕೂಡ ಅಲ್ಲಲ್ಲಿ ಹಚ್ಚಿದ್ದೀನಿ. ಆರ್ಯ ಸ್ಕೂಲಿಂದ ಬಂದಮೇಲೆ ಫೈವ್ ಓ ಕ್ಲಾಕ್ ಮೇಲೆ ನಾವು ಈ ಥರ ಡೆಕೋರೇಷನ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸಿಂಪಲಾಗಿ ಇರಲಿ ಅಂಥೇಳಿ ಜಸ್ಟ್ ಈ ಥೀಮಲ್ಲಿ ನಾವು ಡೆಕೋರೇಷನ್ನ ಮಾಡಿದ್ವಿ. ನಾನು, ನಮ್ಮತ್ತೆ ಹಾಗೆಯೇ ನನ್ನ ಗಂಡ ಮೂರು ಜನ ಕೂಡ ಸೇರಿ ಈ ಥರ ಡೆಕೋರೇಷನ್ನ ಮುಗಿಸಿದ್ವಿ. ನೆಕ್ಸ್ಟು ಓಣಿಲಿರುವಂತಹ ಮಕ್ಕಳನ್ನೆಲ್ಲ ಇನ್ವೈಟ್ ಮಾಡಿ ಬಂದ್ವಿ. ಆರ್ಯನಿಗೆ ಟಿ ಶರ್ಟ್ಗಿಂತ ಶರ್ಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾನೆ. ಸೊ ಹಾಗಾಗಿ ಈ ವರ್ಷದ ಬರ್ತಡೇಗೆ ನಾವು ಟಿ ಶರ್ಟ್ ಹಾಗೆಯೇ ಬ್ಲ್ಯಾಕ್ ಕಲರ್ ಜೀನ್ಸ್ನ ನಾನು ತರಿಸಿದೆ. ಅತ್ತೆ ಲಾಸ್ಟ್ ಟೈಮ್ ಅಂದರೆ ಒಂದು ವೀಕ್ ಬ್ಯಾಕ್ ಅವರು ದಾವಣಗೆರೆ ಹೋಗಿದ್ದರು. ಸೊ ಅಲ್ಲಿಂದ ಈ ಡ್ರೆಸ್ಸನ್ನು ತರಿಸಿದೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ದ ಅವನು.
ಒಂದೇ ಥೀಮಲ್ಲಿ ಒಂದೇ ಕಲರಲ್ಲಿ ಡ್ರೆಸ್ನ ವೇರ್ ಮಾಡಬೇಕು ನಾವು ನಾಲ್ಕು ಜನನು ಅಂತ ಅಂದ್ಕೊಂಡ್ವಿ. ಬಟ್ ಲಾಸ್ಟಿಗೆ ನಾವು ರೆಡಿ ಆಗಬೇಕಾದ್ರೆ ಒಬ್ಬೊಬ್ರದ್ದು ಒಂದೊಂದು ಥರ ಕಲರ್ ಡ್ರೆಸ್ ಆಯಿತು. ಬಟ್ ಇವಾಗ ವಿಡಿಯೋದಲ್ಲಿ ನಂದು ಮತ್ತು ಶಿವು ಅವ್ರ dress colour same to same ಕಾಣಿಸ್ತಾ ಇದೆ ಅಂತ ಅನಿಸ್ತಿದೆ ನನಗೆ. ಬಟ್ ನಾನು ವಿಯರ್ ಮಾಡಿರೋ ಡ್ರೆಸ್ ಪಿಂಕ್ ಕಲರ್ ಇದೆ, ಹಾಗೆಯೇ ಅವ್ರು ವಿಯರ್ ಮಾಡಿರುವಂತಹ ಶರ್ಟ್ನ ಕಲರ್ ರೆಡ್ ಕಲರ್ ಇದೆ. ಬರ್ತಡೇಗೆ ತ್ರಿವೇಣಿ ಅವರನ್ನು ಕೂಡ ಇನ್ವೈಟ್ ಮಾಡಿದ್ದೆ, ಅವರು ಕೂಡ ಬಂದಿದ್ದರು. ಅವರು ಕೂಡ ನನಗೆ ವಿಶಸ್ನ ಮಾಡಿ ಹಾಗೆಯೇ ಚಾಕ್ಲೇಟ್ಸ್ ಕೂಡ ತಂದಿದ್ದರು. ವಿತೌಟ್ ಸಮ್ಮು ನಮ್ಮನೇಲಿ ಯಾವುದೇ ಫಂಕ್ಷನ್ ಕೂಡ ಫುಲ್ಫಿಲ್ ಆಗೋದಿಲ್ಲ. ಸೊ ಹಾಗಾಗಿ ಸಮ್ಮುನೇ ಮೇನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಅವಳನ್ನ ಕರ್ಕೊಂಡು ಇನ್ನೊಂದು ಸಲ ನಾವು ಕೇಕ್ನ ಕಟ್ ಮಾಡಿದ್ವಿ. ಮತ್ತು ಕೇಕ್ನ ನಾನು ತುಂಬ ಝೂಮಲ್ಲಿ ವಿಡಿಯೋ ಮಾಡಲಿಲ್ಲ, ಯಾಕಂತಂದರೆ ಅಲ್ಲಿ ಆರ್ಯನ್ ಅಂತ ಹೆಸರು ಬರಿಬೇಕಾದ್ರೆ ಅವರು ಒಂದು ಸ್ಪೆಲ್ಲಿಂಗ್ನ ಮಿಸ್ಟೇಕ್ ಮಾಡಿ ಆರಾಯನ್ ಅಂತ ಬರೆದಿದ್ರು. ಸೊ ಹಾಗಾಗಿ ನಾನು ಅಷ್ಟು ಝೂಮಾಗಿ ವಿಡಿಯೋದಲ್ಲಿ ಕೇಕ್ನ ಹಿಡ್ದಿಲ್ಲ. ಯಾಕಂತಂದರೆ ಅವರಿಗೆ ಆರ್ಯನ್ ಅಂತ ಬರೀರಿ ಅಂತ ಹೇಳಿದ್ರಂತೆ, ಬಟ್ ಅವರು ಬರಿಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡಿದ್ದಾರೆ ಸ್ಪೆಲ್ಲಿಂಗ್ನ. ಸೊ ಅರಾಯನ್ ಆಗಿದೆ. ಫೈನಲಿ ಆರ್ಯನ ಬರ್ತಡೇ ಈ ಥರ ಸಖತ್ತಾಗಿ ಆಯಿತು. ಈ ಥರ ನನ್ನ ಮುದ್ದು ಮಗನ ಆರನೇ ವರ್ಷದ ಬರ್ತಡೇನ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಲಾಸ್ಟಿಗೆ ಒಂದಿಷ್ಟು ಸಾಂಗ್ಸ್ನ ಕೂಡ ಪ್ಲೇ ಮಾಡಿದರು, ಡಿ ಜೆ ಸಾಂಗ್ಸ್ ಹಾಗೆ ಉತ್ತರ ಕರ್ನಾಟಕದ ಸಾಂಗ್ಸ್ಗಳನ್ನ ಹಾಕಿದರು. ಅದಕ್ಕೆಲ್ಲ ಕೂಡ ಮಕ್ಕಳು ಡ್ಯಾನ್ಸ್ ಮಾಡಿದರು. ಆ ಸಾಂಗ್ಸನ್ನು ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂತ ಅಂದರೆ ಆ ಸಾಂಗ್ಸ್ನ ನಾನು ಅಪ್ಲೋಡ್ ಮಾಡಿದೆ ಅಂತಂದರೆ ನನಗೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಸೊ ಹಾಗಾಗಿ ಬೇರೆ ಮ್ಯೂಸಿಕನ್ನು ಹಾಕಿದೆ. I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.